AKASHVANI Madikeri. Chinnaraloka. ಇಂದಿನ ಈ ಕಾರ್ಯಕ್ರಮದಲ್ಲಿ ಅಚ್ಚಚ್ಚು ಬೆಲ್ಲದಚ್ಚು.
ಅಚ್ಚಚ್ಚು ಬೆಲ್ಲದ ಅಚ್ಚು, ಅಲ್ಲಿ ನೋಡು ಇಲ್ಲಿ ನೋಡು, ಸಂಪಂಗಿ ಮರದಲ್ಲಿ ಗುಗ್ಗು ನೋಡು.
ಮಡಿಕೇರಿಯ ಗಣಪತಿ ಬೀದಿಯ ಮುದ್ದು ಪುಟಾಣಿ ಫಾತಿಮಾ ಇಜ್ನಾಳೊಂದಿಗಿನ ಮಾತುಕತೆಯ ಮುಂದುವರೆದ ಭಾಗ.
ಹಾಯ್ ಪುಟಾಣಿಗಳೇ, ಇವತ್ತಿನ ಅಚ್ಚಚ್ಚು ಬೆಲ್ಲದಚ್ಚು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಪುಟಾಣಿಗಳೇ, ಮೂರು ವರ್ಷ ಆರು ತಿಂಗಳು ವಯಸ್ಸಿನ ಮಡಿಕೇರಿಯ ಗಣಪತಿ ಬೀದಿಯ ಮುದ್ದು ಪುಟಾಣಿ ಫಾತಿಮಾ ಇಜ್ನಾ ಮಗುವಿನೊಂದಿಗಿನ ಮಾತುಕತೆಯ ಮುಂದುವರೆದ ಭಾಗವನ್ನ ಇಂದು ಕೇಳೋಣ. ಎಷ್ಟು ಫ್ರೂಟ್ಸು?
ಅದು ಆಟ ಸಮಯದಲ್ಲಿ ಇತ್ತು.
ಹೌದಾ? ಏನೆಲ್ಲ ಇದೆ? ಬನಾನಾ, ಆ್ಯಪಲ್ಲು, ಆಮೇಲೆ
ಮೂಸಂಬಿ.
ಹಾಂ
ಆಗ
ಹ್ಞೂ ಹ್ಞೂ ದಾಳಿಂಬೆ, ಹಾಂ
ದಾಳಿಂಬೆ, ಬಪ್ಪಂಕಾಯಿ,
ಹ್ಞೂ ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ನೋಡಿದ್ದೀರಾ?
ಮೆಣಸಿನ್ಕಾಯಿ
ಏನದು ಮೆಣಸಿನ್ಕಾಯಿ?
ಊಟ ಮಾಡಲು.
ಹ್ಞೂ, ಊಟ ಮಾಡೋದು. ಸ್ವೀಟ್ ಇರುತ್ತಾ ಖಾರ ಇರುತ್ತಾ?
ಖಾರ ಇರಲ್ಲ.
ಖಾರ ಇರುತ್ತಾ?
ಇಲ್ಲ, ಖಾರ ಇರಲ್ಲ.
ಸ್ವೀಟ್ ಇರುತ್ತಾ? ಇರಲ್ಲ. ಮೆಣಸಿನ್ಕಾಯಿ ಅಂದರೆ ಖಾರ ಇರಲ್ವಾ?
ಇಲ್ಲ,
ಹೌದಾ? ಮತ್ತು ಪುಟಾಣಿಗಳಿಗೆಲ್ಲ ತುಂಬ ಖಾರ ಅಂತಾರೆ.
ನಂಗೆ ಖಾರ ಹಾಕಲ್ಲ.
ಖಾರ ಆಗಲ್ಲ. ಜಿಲೇಬಿ ತಿಂದಷ್ಟೇ ಸಿಹಿ ಇರುತ್ತಾ? ಜಿಲೇಬಿ ಜಿಲೇಬಿ ಅಷ್ಟೇ ಸಿಹಿ ಇರುತ್ತಾ ಮೆಣಸಿನ್ಕಾಯಿ?
ಇಲ್ಲ, ನಂಗೆ ನಮ್ಮ ಮೆಣಸಿನ್ಕಾಯಿ ಅಮ್ಮ ಹಿಂಗೆ ಇದರಿಲ್ಲ, ನಂಗೆ ಹಂಗೇನೆ ತಿನ್ನೋದು.
ಮತ್ತೆ ಹಾಂ ಹ್ಞೂ ಎಲ್ಲಿಗೆ ಹಾಕ್ತಾರೆ?
ಊಟ ಮಾಡಿ ಆಟ ಆಡೋದು.
ಹ್ಞೂ, ಊಟ ಮಾಡಿ ಆಟ ಆಡೋದು.
ಹ್ಞೂ
ಏನು ಆಟ ಆಡ್ತೀರಾ? ಏನು ಆಟ ಆಡ್ ಹಾಂ ಹಾಂ ಅಮ್ಮಮ್ಮ ಆಟ ಇಷ್ಟನಾ?
ಅಮ್ಮ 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 ಅಮ್ಮ.
ಅಮ್ಮಮ್ಮ ಆಟ.
ಆಮೇಲೆ ಎಂತ ಮಮ್ಮಿ ಮಮ್ಮಿ ಅಂತ.
ಹ್ಞೂ, ಮಮ್ಮಿ ಮಮ್ಮಿ ಆಟ.
ಆಗ ಅಷ್ಟೇ.
ಅಷ್ಟೇ. ನಿನ್ನ ಫ್ರೆಂಡ್ಸ್ ಹೆಸರು?
ಸಮ.
ಹಾಂ, ಅಲ್ಲ, ಮನೆ ಹತ್ರ
ಮನೆಯಲ್ಲಿ ಅಪ್ಪ, ನಾನು, ಅಕ್ಕ, ನಾನು, ಅಪ್ಪ, ಅಮ್ಮ, ಅಷ್ಟ್ ಅಷ್ಟೇ.
ಫ್ರೆಂಡ್ಸು? ಫ್ರೆಂಡ್ಸ್ ಇಲ್ವಾ ಅಕ್ಕಪಕ್ಕದ ಮನೆಯಲ್ಲಿ?
ಬರಲ್ಲ, ಇಲ್ಲಿ ಬರಲ್ಲ.
ಬರಲ್ಲ. ಸೇರ್ಸಲ್ವಾ ನೀವು?
ಅಲ್ಲಿ ಸೇರಿಸಿವಿ
ಫ್ರೆಂಡ್ಸ್ ಬಂದರೆ ಸೇರ್ಸಲ್ವಾ?
ಸೇರಿಸಿವಿ.
ಏನು ಕೊಡ್ತೀರಾ ಫ್ರೆಂಡ್ಸ್ಗೆ?
ಬರಲ್ಲ.
ಬರಲ್ಲ. ಮತ್ತು ಅಸ್ವಾ ಹೇಳ್ತಾಳೆ ನನ್ನ ಮನೆಗೆ ಫ್ರೆಂಡ್ಸ್ ಬರ್ತಾಳೆ ಅಂತ ಅಕ್ಕ.
ಅದು ಅದು ನನ್ನ ಇಂಟು.
ಹಾಂ, ಇಂತು.
ಇಂಟು. ಇಂಚು.
ಇಂಶು ಇನ್ಶು
ಅಲ್ಲ, ಇಂಚು.
ಇನ್ಶು.
ನನ್ನ ಮನೆಗೆ ಇದ ಬತ್ತಲ್ಲ, ಇದ ಬತ್ತಲ್ಲ, ಇಸ ಬತ್ತಲ್ಲ.
ಹಾಂ, ಹೌದಾ? ಏನು ಮಾತಾಡ್ತಾಳೆ ಬಂದು? ಆಟ ಆಡ್ತಾಳಾ?
ಆಟ ನನ್ನ ಹತ್ರ.
ನಿಂಗೆ ಡಿಸ್ಟರ್ಬ್ ಆಗುತ್ತಾ? ನಿಂಗೆ ಡಿಸ್ಟರ್ಬ್ ಆಗುತ್ತಾ ಅವ್ರು ಆಟ ಆಡಿದ್ರೆ?
ಅಷ್ಟೇ ಅಷ್ಟೇ.
ಹಾಂ, ಡಿಸ್ಟರ್ಬ್ ಆಗುತ್ತಾ ಅಷ್ಟೇನಾ? ಹಾಂ, ಮತ್ತು ಅಂಗನವಾಡಿಗೆ ಹೋಗ್ತೀರಲ್ಲ, ಮತ್ತು ಇನ್ನೇನೆಲ್ಲ ಹೇಳ್ಕೊಟ್ಟಿದ್ದಾರೆ?
ಅಂಗನವಾಡಿ ಹೋಗ್ತೀವಿ.
ರಜೆನಾ ಇವತ್ತು?
ಅಂಗನ ಅಂಗನವಾಡಿ ದಳ ಇತ್ತು,
ರಜಾನಾ? ಹಾಂ
ದಳ ಹಾಕಿತ್ತು, ದಳ ಹಾಕಿತ್ತು.
ಹಾಂ, ಹೌದಾ?
ಹ್ಮ್
ಇವತ್ತೇನು ತಿಂಡಿ ಮಾಡಿದ್ರು ಅಮ್ಮ?
ತಿಂಡಿ ದೋಸೆ.
ದೋಸೆ.
ಅಲ್ಲ, ಒಲೊತ್ತಿ ಒಲೊತ್ತಿ
ಹ್ಞೂ ಹ್ಞೂ ರೊಟ್ಟಿ ಮಾಡಿದ್ರು.
ರೊಟ್ಟಿ
ಮತ್ತು ರಾಜಾ ಸೀಟ್ ನೋಡಿದ್ದೀರಾ? ರಾಜಾ ಸೀಟು ಹಾಂ, ಏನಿದೆ ಅದರಲ್ಲಿ?
ನೋಡಿದೀವಿ ನೋಡಿದೀವಿ ಉಯ್ಯಲೆ.
ಹಾಂ, ಹೇಳಿ, ಇನ್ಯಾವ ಹಾಡು ಗೊತ್ತು?
ಅಷ್ಟೇನೆ.
ಹಾಂ, ಈಗ ನಾನು ಹೇಳ್ಕೊಡ್ತೀನಿ, ಹೇಳಿ. ಚಿಣ್ಣರ ಲೋಕ.
ತಿಂದಳ ಲೋಕ.
ಜೋರಾಗಿ ಹೇಳಬೇಕು.
ತಿಂದಳ ಲೋಕ.
ಚಿಣ್ಣರ ಲೋಕ,
ತಿಂದಳ ಲೋಕ.
ಚಿಣ್ಣರ ಕಥಾಲೋಕ,
ತಿಂದಳ ಲೋಕ ಲೋಕ.
ಚಿಣ್ಣರ ಕಥಾಲೋಕ. ಹೇಳು, ಚಿಣ್ಣರ ಕಥಾಲೋಕ, ಕಥಾಲೋಕ.
ತಿನ್ನಲ ಲೋಕ ಲೋಕ. ಹ್ಮ್
ಹೇಳು, ಕಥಾಲೋಕ.
ಟಕ ಲೋಕ.
ಅಕ್ಕ ಅಂತ ಕರಿ, ಅಕ್ಕ ಅಂತ ಜೋರಾಗಿ ಕರಿ, ಜೋರಾಗಿ ಕರಿ.
ಅಕ್ಕ ಅಕ್ಕ.
ಅಮ್ಮನ್ನ,
ಅಮ್ಮ.
ಅಪ್ಪನ್ನ
ಅಪ್ಪ.
ಜೋರಾಗಿ ಕರಿ.
ಅಪ್ಪ.
ಅಲ್ಲಿರ್ತಾರೆ ಅಪ್ಪ, ಜೋರಾಗಿ ಕರಿ.
ಅಪ್ಪ.
ಅಮ್ಮ, ಅಮ್ಮನ್ನ ಕರಿ ಜೋರಾಗಿ.
ಅಮ್ಮ ಕೇಳಲ್ಲ, ಕೇಳಿಸಲ್ಲ.
ಕೇಳಿಸಲ್ಲ, ಅದಕ್ಕೆ ಜೋರಾಗಿ ಕರೆದ್ಬಿಡು, ಜೋರಾಗಿ ಕರೆದ್ಬಿಡು, ಜೋರಾಗಿ ಅಮ್ಮ ಅಂತ.
ಅಮ್ಮ.
ಅದು ಅದಕ್ಕೆ ಹೆಸರ.
ನಿನಗೆ ಯಾವ ವೆಹಿಕಲ್ ಇಷ್ಟ? ಯಾವ ವೆಹಿಕಲ್ ಇಷ್ಟ?
ಹ್ಞೂ
Vehicles
pink vehicle blue
vehicles bus, car ಏನಿಷ್ಟ?
bus.
Bus ಇಷ್ಟನಾ? ಯಾಕೆ ಬಸ್ ಇಷ್ಟ?
ನಾನು ನನ್ನ ನಾನು ಅಕ್ಕಮ್ಮ ಅಪ್ಪ ಬಸ್ಸಲ್ಲಿ ಹೋಗ್ತೀವಿ.
ಎಲ್ಲಿಗೆ ಹೋಗ್ತೀರಿ? ಊರಿಗೆ ಹೋಗ್ತೀರಾ?
ಅಲ್ಲ, ಮಂಗಳ.
ಮತ್ತೆ ಹಾಂ, ಎಲ್ಲಿ ಹೋಗ್ತೀರಾ ಬಸ್ಸಲ್ಲಿ? ವಿಂಡೋ ಸೀಟ್ ಯಾರಿಗೆ?
ಮೈಕಲ ಹೋಗ್ತೀವಿ.
ಹ್ಞೂ,
ಮೈಕಲ
ಅಲ್ಲೂ ಹೋಗ್ತೀರಾ? ಎಲ್ಲಿಗೆ?
ಮೈಕಲ ಅಲ್ಲ, ಮೈಕಲ ಮೈಕಲ
ಮೈಸೂರು. ಹ್ಞೂ ಹ್ಞೂ ಗೊತ್ತಿಲ್ಲ ನನಗೆ.
ಮೈಕಲ ಮೈಕಲ
ಏನು ಹಂಗಂದ್ರೆ?
ಮಂಗಲ
ಹಾಂ, ಮಂಗಳೂರು.
ಅಲ್ಲ, ಮಂಗಲ. ಮೈಸೂರಿಗೆ ಹೋಗ್ತೀವಿ.
ಮೈಸೂರು ಹೋಗ್ತೀರಾ? ಝೂ ನೋಡಿದ್ದೀರಾ? ಝೂ, ಮೈಸೂರು ಝೂ.
ಅಲ್ಲ, ಅಲ್ಲಿ ಆಟ ಕುಂತು
ಏನು ಮೈಸೂರಲ್ಲಿ ಏನು ನೋಡಿದ್ದೀರಾ?
ಡಾಗ್
ಡಾಗ್. ಅರಮನೆ?
ಅರಮನೆ ನೋಡಿವಿ ಇದೆ.
ಹಾಂ, ಏನಿದೆ ಏನಿದೆ ಮೈಸೂರಲ್ಲಿ?
ಮೈ ಉಂಡ
ಹ್ಞೂ,
ಡಾಗ್
ಡಾಗು ಎಲ್ಲಿದೆ
ಅಲ್ಲಿ ಮೈಸೂರಲ್ಲಿ.
ಮೈಸೂರಲ್ಲಿ? ನಿಮ್ಮ ಮನೇಲಿದೆಯಾ? ಹೆಸರೇನು?
ಮೈಸೂರು
ಏನು ನಿಮ್ಮ ಮೈಸೂರಲ್ಲಿರೋ ಹೆಸರೇನು?
ಡಾಗ್ ಡಾಗ್ ಡಾಗ್.
ಹಾಂ, ಡಾಗ್. ಏನು ಹೆಸರು ಪಪ್ಪಿದು?
ಪುಪ್ಪಿದ ಗೊತ್ತಿಲ್ಲ.
ಹ್ಞೂ, ಡಾಗ್ ಹೆಸರೇನು?
ಹ್ಞೂ ಡೋಗ
ಡಾಗ್ ಹೆಸರು. ಈಗ ಚಾಕ್ಲೇಟ್ ತಿಂತೀರಲ್ಲ, ಚಾಕ್ಲೇಟ್ ತಿಂತೀರಲ್ಲ, ಕವರ್ ಎಲ್ಲ ಹಾಕ್ತೀರಾ?
ಡಾಗ್ ಕವರ್ ರೂಮಲ್ಲಿ.
ಹಾಂ, ರೂಮಲ್ಲಿ ಡಸ್ಟ್ಬಿನ್ಗೆ ಹಾಕ್ಬೇಕಲ್ವಾ?
ರೂಮ್
ಡಸ್ಟ್ಬಿನ್ನಿಗೆ.
ಡಸ್ಟ್ಬಿನ ಅಲ್ಲಿ ಕಿಚನ್ನಲ್ಲಿ
ಹಾಂ ಹಾಂ,
ಅಷ್ಟೇ.
ನಿಮ್ಮ ಕಿಚನ್ನಲ್ಲಿ ಏನೆಲ್ಲ ಇದೆ?
ದೋಸೆ,
ಹ್ಞೂ
ಪಾತ್ರೆ ಉಂಟು, ಪಾತ್ರೆ
ಹ್ಞೂ ಆಮೇಲೆ? ಹಾಂ,
ತಿನ್ನೋದುಂಟು,
ಏನು ತಿನ್ನೋದುಂಟು? ಮೈಸೂರು ಪಾಕು, ಜಿಲೇಬಿ, ದೋಸೆ.
ದೋಸೆ,
ದೋಸೆ ಒಂದೇ ಇಷ್ಟನಾ? ದೋಸೆ. ಹ್ಞೂ, ಹತ್ತು ದೋಸೆ ಇಷ್ಟನಾ? ಮಸಾಲೆ ದೋಸೆ?
ಮಸಾಲೆ ದೋಸೆ ಇಷ್ಟ, ತುಂಬ ಇಷ್ಟ. ಮಸಾಲೆ ದೋಸೆ ಅಂತ ತುಂಬ ಇಷ್ಟ.
ಅಕ್ಕನಿಗೆ ಹೊಡೀತಿ ಅಂತಲ್ಲ, ಯಾಕೆ?
ಅಕ್ಕಂಗೆ ಇಷ್ಟ ಇಲ್ಲ.
ಏನು?
ಅಕ್ ಅಕ್ಕಂಗೆ ಮೈಸೂರು ಪಾಕ್ ಇಷ್ಟನೇ ಇಲ್ಲ.
ಇಷ್ಟನೇ ಇಲ್ಲ.
ಏ ಮಸಾಲೆ ದೋಸೆ ಇಷ್ಟ.
ಮಸಾಲೆ ದೋಸೆ ನಿನಗೆ ಹೆಂಗಿರುತ್ತೆ ಮಸಾಲೆ ದೋಸೆ?
ನಂಗಿಷ್ಟ.
ಹ್ಞೂ
ಮನೆ ಮನೆಯಲ್ಲಿ ತಿಂತೀವಿ.
ಹ್ಞೂ ಮನೇಲೇ ಮಾಡ್ತೀರಾ ಮಸಾಲೆ ದೋಸೆ?
ಮನೆಯಲ್ಲಿ ಅಲ್ಲ, ಮಸಾಲೆ ಪಿಂಡಿ.
ಹಾಂ, ಏನೇ ಪಿಂದಿ ಅಂತ?
ಪಿಂಡಿ.
ಕಡುಬು.
ಕಡುಬು.
ಹಾಂ, ಮಸ ಕಡುಬು ಕಡುಬು ಏನು
ಕಡುಬು ಕಡುಬು
ಕಡುಬು. ಆವಾಗಲೇ ಕೇಳು, ಅದೇನೋ ಹೇಳಿದ್ಲಲ್ಲ, ಏನೋ ಹೇಳ್ದಲ್ಲ, ಏನೋ ಬಸ್ಸಲ್ಲೆಲ್ಲ ಹೋಗ್ತೀವಿ ಅಂತ. ಎಲ್ಲಿ ಹೋಗ್ತೀರಾ?
ಬಸ್ಸಲ್ಲಿ.
ನಾವೆಲ್ಲ ಹೋಗ್ತೀವಿ ಬಸ್ಸಲ್ಲಿ ಅಂತ ಅಂದ್ ಕೇಳು, ಎಲ್ಲಿಗೆ ಹೋಗ್ತೀರಾ ಅಂತ.
ಮಂಗಳೂರು ಮೇಡಮ್ಮ ಫೈಸ ಹೋಗ್ತೀವಿ.
ಮ್ಯಾರೇಜ್ ಫಂಕ್ಷನ್ಸ್ಗೆ ಹೋಗ್ತೀರಾ? ಹೊಸ ಬಟ್ಟೆ ಹಾಕೊಂಡು ಹೋಗ್ತೀರಾ?
ಹ್ಞೂ ಹ್ಞೂ
ಹ್ಞೂ. ವಿಂಡೋ ಸೀಟ್ ಯಾರಿಗೆ?
ಇದು ಸೌತೆ.
ಅದೇ ಡ್ರೆಸ್ಸಾ? ಯಾರು ಕೊಡಿಸಿದ್ದು ಡ್ರೆಸ್ಸು?
ಗೊತ್ತಿಲ್ಲ.
ಹಾಂ
ಲಕ್ಷ್ಮೀನ ದೀದಿ. ನಂಗೆ ಎಂತ ಗೊತ್ತಿಲ್ಲ, ನಂಗೆ ಏನು ಗೊತ್ತಿಲ್ಲ ಅಷ್ಟೇನೆ.
ಹಾಂ, ಅಷ್ಟೇನೆ.
ಅಷ್ಟೇ.
ಮತ್ತೆ ಹೇಳು, ಮತ್ತೆ ಹಾಡು ತುಂಬ ಗೊತ್ತಂತಲ್ಲ.
ಏಕ್ ನಂಬರ್.
ಏನೋ ಏಕ್ ನಂಬರ್, ಏಕ್ ದೋ ತೀನ್ ಗೊತ್ತಾ?
ಅಲ್ಲಿ ಏಕ್ ನಂಬರ್ ತುರಿಕಂಬರ್ ಆನಾನ ಸೇಕ ಸೇಕ I ಸುಂದ ಅಜ್ಜಿಂಪಲ್ ಪೈರೆ ಪೈರೆ ತೇಗಿನ್ ತೇಗಿನ್ ಗುಳಬಿ ಸರಾರ ದುಮಕ ದುಮಕ ತೇಹಿದ ದೂಬರೆ ದುಮ ತೆಮಸನಾನ ಎಲ್ಲಕ್ಕೆ ನನ್ನು ಬದದಮ ಅಮ ಲಾಲ ಲಾಲ ಹಾವೆ ತೂನ ತನ್ಹರ I ಜೈ ದುರದ ಸರಿ ದಮಕನೆ ಲುಲಬಿ ಸರಾರ ದುಮಕ ದುಮಕ ಅತೆ ಐರ ದೂಬರೆ ದುಮ ತೆಮಸನಾನ್ ಎಲ್ಕನನು ಬದದನ ಹಮ ಲಾಲ ಹಾಲಾಮೆ ತೂನ ತನ್ಹರ I I ದುನರ ಸರಿ ದಮಕನೆ ಲಬಿ ಸರಾರ. Thank you, Arian.
ಎಲ್ಲಿ ನೀವು ಇದು ಡ್ಯಾನ್ಸ್ ಮಾಡ್ತೀರಾ? ಎಲ್ಲಿ?
Mobile.
ಹಾಂ, ಮೊಬೈಲಲ್ಲಿ ಡ್ಯಾನ್ಸ್ ಕಲ್ತಿದ್ದೀರಾ?
ಮೊಬೈಲ್.
ಅಬ್ಬಾ, ಇನ್ನೇನೇನೆಲ್ಲ ಕಲ್ತಿದ್ದೀರಾ? ಡ್ಯಾನ್ಸ್ ಕಲ್ತಿದ್ದೀರಾ?
Uh, uh,
ಆಮೇಲೆ
uh,
ಏನು ಕಲ್ತಿದ್ದಾಳೆ ಅವಳು ಮೊಬೈಲಲ್ಲಿ ಅಂದ್ಲು?
ಹಾಡು, ಡ್ಯಾನ್ಸ್, ಡ್ಯಾನ್ಸ್,
ಹ್ಞೂ, ಹಾಡು. ಆಮೇಲೆ
yes. Yes.
ಏನು ಡ್ರೆಸ್ಸು, ಡ್ಯಾನ್ಸ್,
ಡ್ಯಾನ್ಸು.
ನಾ ಡ್ಯಾನ್ಸ್ ಕಲ್ತಿದ್ದೀನಿ.
ಮತ್ತು ಇದು ಡ್ರಾಯಿಂಗ್.
ಡ್ರಾಯಿಂಗ್ ಕಲ್ತಿದ್ದೀನಿ.
ಏನು ಡ್ರಾಯಿಂಗ್ ಬಿಡಿಸ್ತೀರಾ?
ಅಂಬೆ.
ಅಂಬೆ ನೋಡಿದ್ದೀರಾ? ಅಂಬ ಏನಂತ ಕರೆಯುತ್ತೆ?
ಪುಣ್ಯಕೋಟಿ.
ಪುಣ್ಯಕೋಟಿ ಕತೆ ಗೊತ್ತಾ? ಹೇಳಿ ಹಾಡು.
ಅಂಬೆ ಅಂಬೆ ಕರುವೆ, ಉಳ್ಳು ಉಳ್ಳು ಕರುವೆ, ಬಹು ಬಹು ನಾಯಿ, ಸಾಕು ಮುತ್ತು ಬಾಯಿ, ಬುಸ್ ಬುಸ್ ಆವು, ಗೆಳೆಯ ನಾವು.
ಓಹೋ, ಲಾಸ್ಟ್ಗೆ ಏನು ಹೇಳಿದ್ದು? ಎಲ್ಲ ನಾವು ಗೆಳೆಯರೆಲ್ಲ ನಾವು. ಹ್ಞೂ, ಇನ್ನೊಂದು ಹಾಡು ಗೊತ್ತಾ?
ಅಷ್ಟೇ.
ಅಷ್ಟೇನಾ?
ಹತ್ತು ಕೋಳಿ ಮರಿಗಳು ಆಡಾಡುತ್ತಿದ್ದವು, ಗಿಡುಗ ಒಂದು ಒಂದು ತಿಂದು ಒಂಬತ್ತು ಉಳಿದವು. ಒಂಬತ್ತು ಕೋಳಿ ಮರಿಗಳು ಆಡಾಡುತ್ತಿದ್ದವು, ಗಿಡುಗ ಬಂದು ಒಂದು ತಿಂದು ಒಂಬತ್ತು ಉಳಿದವು. ಒಂಬತ್ತು ಕೋಳಿ ಮರಿಗಳು ಆಟವಾಡುತ್ತಿದ್ದವು, ಗಿಡುಗ ಬಂದು ಒಂದು ತಿಂದು ಒಂಬತ್ತು ಉಳಿದವು. ಒಂಬತ್ತು ಕೋಳಿ ಮರಿಗಳು ಆಟವಾಡುತ್ತಿದ್ದವು, ಗಿಡುಗ ಬಂದು ಒಂದು ತಿಂದು ಒಂಬತ್ತು ಉಳಿದವು. ಒಂಬತ್ತು ಕೋಳಿ ಮರಿಗಳು ಆಟವಾಡುತ್ತಿದ್ದವು, ಗಿಡುಗ ಬಂದು ಒಂದು ತಿಂದು ಒಂಬತ್ತು ಉಳಿದವು. ಒಂಬತ್ತು ಕೋಳಿ ಮರಿಗಳು ಆಟವಾಡುತ್ತಿದ್ದವು, ಗಿಡುಗ ಒಂದು ಒಂದು ತಿಂದು ಒಂಬತ್ತು ಉಳಿದವು. ಒಂಬತ್ತು ಕೋಳಿ ಮರಿಗಳು ಆಟವಾಡುತ್ತಿದ್ದವು, ಗಿಡುಗ ಬಂದು ಒಂದು ತಿಂದು ಒಂಬತ್ತು ಉಳಿದವು.
ಈಗ ಗಿಡಕ ಬಂದು ಒಂದು ಎತ್ಕೊಂಡು ಹೋಗ್ಬಿಡ್ತು. ಅಮ್ಮ ಅಳಲ್ವಾ?
ಇಲ್ಲ.
ಅಮ್ಮ ಅಮ್ಮ ಕೋಳಿ ಮರಿ ಅಳಲ್ಲ?
ಇಲ್ಲ. ಇಲ್ಲ.
ಯಾಕೆ? ಒಂದು ಮರಿ ಎತ್ಕೊಂಡು ಹೋಗ್ಬಿಡ್ತು ಗಿಡಗ ಅಂತ.
ಇಲ್ಲ, ಅದು ಅಂಗನವಾಡಿಲಿ ಆಡಿರ್ತೀವಿ.
ಅಂಗನವಾಡಿಲಿ ಹಾಡು ಹೇಳ್ತೀರಾ?
ಮೊಲದ
ಹಾಂ, ಹೇಳು.
ಅಲ್ಲ, ಮೊಲದ ಮರಿ ಮೊಲದ ಮರಿ ಆದ ಮಳೆ ಬಂತು ಮಳೆ ಕೊಡೆ ಹಿರು ನರೆ, ಮಣ್ಣಿನಲ್ಲಿ ದಾರಿ ಬಿಟ್ಟು ಬಟ್ಟೆ ಎಲ್ಲ ಕಳೆ, ಬಿಸಿಲು ಬಂತು ಬಿಸಿಲು ಕೋಟು ತೆಗಿ ಟೋಪಿ, ಬಾವಿಯಲ್ಲಿ ನೀರು ಸೇರಿ ಹೋಗೆ, ತಿನ್ನು ಬಟ್ಟೆ ಎಲ್ಲ ಇಟ್ಟ ಹ ಹ ಹಾ ಹಿ ಹಿ ಹಿ.
ನಗೋದು ಹೇಗೆ? ನಗೋದು ಹೇಗೆ?
ಹಿಂಗೆ.
ಯಾವ ಥರ?
ಹಾ ಹಿಂಗೆ.
ಹಾಂ, ಯಾವ ಜೋರಾಗಿ ಹೇಳಿ.
ಹ ಹ ಹಾ.
ಅಳೋದು ಅಳೋದು ಹೇಗೆ?
ಹಂಗೆ. ಗೊತ್ತು.
ತೋರಿಸಿ ಅಳೋದು.
ಆ ಹಂಗೆ ಹಿಂಗೆ.
ಹಾಂ ಹಾಂ, ಯಾವ ಥರ?
ಹಿಂಗೆ.
ಹಂಗಲ್ಲ ಸರಿ, ಯಾವ ಥರ ಸೌಂಡ್ ಮಾಡೋದು? ಬೆಕ್ಕು ಯಾವ ಥರ ಅರ್ಚೋದು?
ಮಿಯಾವ್.
ನಾಯಿ?
ಬುಬು ಬುಬು.
ಅಂಬ?
ಮೇ.
ಮೇಕೆ?
ಆ
ಹಾಂ, ಹಿಂಗನ್ನು ಹಿಂಗನ್ನು
ಹಾ ಮೇ. ಮೇ.
ಪಾಪು ಅಳೋದು? ಹಾಂ, ಅಂಬ ಹ್ಞೂ ಅಂಬ ಅಳಲ್ವಾ?
ಅಳೋದಿಲ್ಲ ಅಳೋದಿಲ್ಲ.
ಅಂಬ ಅಳಲ್ವಾ? ಹೇಗೆ ಹೇಳ್ತೀರಾ?
ಅದು ಮೇ ಹಾಕದು,
ಮ್ಯಾ ಅನ್ನೋದು ಮೇಕೆ.
ಅದು ತಿನ್ನುತ್ತದೆ, ತಿಂದಾಗ ಬರ್ತದೆ ನಮ್ಮ ಮನೆಯಲ್ಲಿ.
ಹಾಂ ಹಾಂ, ನಿಮ್ಮ ಮನೆಯಲ್ಲಿ ಹಸು ಇದೆಯಾ?
ಏಯ್ ಇಲ್ಲ.
ಮತ್ತೆ ಎಲ್ಲಿ ನೋಡಿದ್ದೀರಾ ಹಸು?
ಹ್ಮ್
ಹಸು ಎಲ್ಲಿ ನೋಡಿದ್ದೀರಾ? ಅಂಬ ಎಲ್ಲಿ ನೋಡಿದ್ದೀರಾ?
ಅಂಬ ರೋಡಲ್ಲಿ.
ರೋಡಲ್ಲಿ ನೋಡಿದ್ದೀರಾ? ಏನು ಕೊಡ್ತೀರಾ ಅಂಬಾಗೆ?
ಅಂಬೆಗೆ ದೋಸೆ.
ಅಂಬೆಗೂ ದೋಸೆ ಕೊಡ್ತೀರಾ? ನೀವು ದೋಸೆ ತಿಂತೀರಾ, ಅಂಬೆಗೂ ಕೊಡ್ತೀರಾ? ಆನೆಗೆ?
ಆನೆ ಆನೆ ತಿನ್ನಲ್ಲ.
ಆನೆ ತಿನ್ನಲ್ಲ ದೋಸೆ. ಏನು ತಿನ್ನುತ್ತೆ ಮತ್ತೆ?
ಮುಸಂಬಿ ಮುಸಂಬಿ.
ಹಾಂ, ಆನೆ ಮೋಸಂಬಿ ತಿನ್ನುತ್ತಾ? ಬೆಕ್ಕು?
ಬೆಕ್ಕು
ಬೆಕ್ಕು
ರೊಟ್ಟಿ ರೊಟ್ಟಿ
ರೊಟ್ಟಿ ತಿನ್ನುತ್ತಾ? ನಾಯಿ
ನಾಯಿ ನಾಯಿ ತಿನ್ನಲ್ಲ.
ಊಟ ಮಾಡಲ್ಲ ನಾಯಿ? ಗೊಂಬೆನಾ ಅದು?
ಅಲ್ಲ, ನಾವು ಊಟ ನಾಯಿ ಆಟ ಆಗ್ತದೆ.
ಆಟ ಆಡುತ್ತಾ? ಯಾರ ಜೊತೆ?
ಬೇರೆ ನಾಯಿ ತರ್ತ,
ಹ್ಞೂ, ಬೇರೆ ನಾಯಿಗಳ ಜೊತೆ ಆಟ ಆಡ್ತಾವಾ? ಮತ್ತು ಪಾಪು ಯಾವ ಜೊತೆ ಆಟ ಆಡೋದು?
ಬೇರೆ ಪಪ್ಪು ಬರ್ತ, ಬೇರೆ ಪಟ್ಟು ಬರ್ತದ.
ಹಾಂ, ಬೇರೆ ಪಾಪು ಜೊತೆ ಆಟ ಆಡ್ತಾವ. ನಿನ್ನ ಹೆಸರೇನು?
ನನ್ನ ಹೆಸರು ಇಸ್ನಾ, ಫಾತಿಮಾ ಇಸ್ನಾ.
Very good. ಯಾವ ಊರು?
ಮಡಿಕೇರಿ.
ಯಾವ ಶಾಲೆ?
ಅಂಗನವಾಡಿ.
ಅಂಗನವಾಡಿಯಲ್ಲಿದೆ?
ಚಪಾತಿ.
ಹಾಂ ಹಾಂ, ಸ್ಟೆಪ್ ಮೇಲಿದೆಯಾ ಅಂಗನವಾಡಿ?
ಸ್ಟೆಪ್ ಸ್ಟೆಪ್ಪು ಸ್ಟೆಪ್ ಅಲ್ಲಿ ಉಂಟು, ಅಲ್ಲಿ ಉಂಟು, ಎಲ್ಲ ಕಡೆ ಉಂಟು ಸ್ಟೆಪ್ಪು.
ಹ್ಞೂ. ಅಮ್ಮನೂ ಬರ್ತಾರಾ? ಅಮ್ಮನೂ ಬರ್ತಾರಾ ಅಂಗನವಾಡಿಗೆ?
ಇಲ್ಲ, ಅಪ್ಪ ಅಪ್ಪ ಬರ್ತಾರೆ.
ಯಾರು ಹೋಗ್ತಾ? ಹಾಂ, ಅಪ್ಪ ಬರ್ತಾರೆ. ಬಿಟ್ಟು ಹೊರ್ಟೋಗ್ಬಿಡ್ತಾರಾ? ನೀನು ಅಳಲ್ವಾ?
ಇಲ್ಲ ಇಲ್ಲ.
ಹಾಂ, ತುಂಬ ಅಳ್ತೀಯಂತೆ, ನಾನು ಹೋಗಲ್ಲ ಅಂಗನವಾಡಿಗೆ ಅಂತ.
ಅದು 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 ನಾಳೆ, ಅದು ಅಂದು.
ಹ್ಞೂ, ಅಳ್ತಾ ಇದ್ದಂತೆ ತುಂಬ, ನಾನು ಹೋಗಲ್ಲ ನಾನು ಹೋಗಲ್ಲ ಅಂತ.
ಅಲ್ಲ, ನಾಳಲ್ಲ,
ಹಾಂ, ರಸ್ತೆಯಲ್ಲೇ ನಿಂತ್ಕೊಂಡು ಅಳ್ತಾ ಇದ್ದಂತೆ.
ಇಲ್ಲ, ನಾಳಲ್ಲ, ಅಲ್ಲ ನಾನು.
ಹಾಂ, ಹೇಳ್ತಾ ಅಪ್ಪ ಹೇಳ್ತಾ ಇದ್ರು, ತುಂಬ ಅಳ್ತಾಳೆ, ನಾನು ಬಿಟ್ಟರೆ ನಮ್ಮ ಪಾಪು ತುಂಬ ಅಳ್ತಾಳೆ, ನಾನು ಅಂಗನವಾಡಿಗೆ ಹೋಗಲ್ಲ ಅಂತ. ಮತ್ತೆ ಹೇಳಿದ್ರಲ್ಲ, ಯಾಕೆ ಅಳೋದು?
ಕಾಲು
ಅಳೋದು ಯಾಕೆ?
ಹಾಂ, ಕಾಲು ನೋವಾ?
ಕಾಲು ಖಾಲಿ. ಇದು ಇದು ಸತ್ತಿದು.
ಹಾಂ,
ಇದು
ಹೌದಾ? ಹ್ಞೂ, ಅಷ್ಟೇನಾ? ಮತ್ತೆ ನೀವು ಸಿಟಿಗೆಲ್ಲ ಹೋಗಲ್ವಾ? ಸಿಟಿಗೆ
ಸಿಟ್ಟಿಗೆ ನಾಳೆ ಹೋಗೋದು.
ನಾಳೆ ಹೋಗೋದು. ಏನು ತಗೋತೀರಾ?
ಬೇರೆ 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 ನನ್ನ ಮನೆ ನಮ್ಮ ಮನೆ
ಹ್ಞೂ,
ನನ್ನ ನನ್ನ ಮನೆಯಲ್ಲಿ ಅದು ತುಂಬ ಆಟ ಸಾಮಾನಿದೆ.
ತುಂಬ ಆಟದ ಸಾಮಾನಿದೆಯಾ? ಎಷ್ಟೆಲ್ಲ ಇದೆ? ಏನೆಲ್ಲ ಇದೆ? ಏನಿದೆ?
ಆಟ ಸಾಮಾನ ಆಟ ಸಾಮಾನ ತುಂಬ ತುಂಬ ಉಂಟು.
ಏನು ಏನೆಲ್ಲ ಇದೆ? ಹೆಸರು ಹೇಳಿ.
ಬಸ್ ಆಟ ಸಾಮಾನ ಎಲ್ಲ ಉಂಟು. ಅಷ್ಟೇನೆ
ಏನೆಲ್ಲ ಇದೆ? ಏನೆಲ್ಲ ಇದೆ?
ಅಷ್ಟೇನೆ.
ಹ್ಞೂ, ಹೋಗೋಣ ಮನೆಗೆ. ಸಾಕ ಮಾತಾಡಿದ್ದು? ಹ್ಞೂ, ಹೋಗೋಣ, ಹೇಳ್ಬಿಡು.
ನಮ್ಮ ನಾನು ಅಮ್ಮನ ತರ್ತೀನಿ, ಅಮ್ಮನ ಹತ್ರ ಅಮ್ಮನ ತರ್ತೀನಿ,
ಹಾಂ, ಅಮ್ಮ ಅಮ್ಮನ
ಅಮ್ಮನ ತರ್ತೀನಿ,
ಅಮ್ಮನ
ಅಮ್ಮ ತರ್ತೀನಿ,
ಅಮ್ಮನ ಜೊತೆ ಹೋಗ್ತೀಯಾ?
ಅಪ್ಪನ ಅಪ್ಪನ ತರ್ತೀನಿ, ಅಕ್ಕನ ತರ್ತೀನಿ, ಅಮ್ಮ ತರ್ತೀನಿ.
ಹೌದಾ? ಅಪ್ಪ ಅಕ್ಕ ಅಮ್ಮನ ಜೊತೆ ಹೋಗ್ತೀರಾ? ಹ್ಞೂ, ಖುಷಿ ಆಗುತ್ತಾ?
ತುಂಬ ಖುಷಿ ಆಗುತ್ತೆ.
ಹೌದಾ? ಇವಾಗ ಖುಷಿ ಆಯ್ತಾ ಮೈಕಲ್ ಮಾತಾಡಿದ್ದು?
ನನಗೆ ತುಂಬ ಖುಷಿ ಆಯಿತು. ಇನ್ನು ನಾಲ್ಕು ಸಮಯ ಉಂಟು, ಇನ್ನು ನಾಲ್ಕು ಸಮಯ
ಹಾಂ, ಎಲ್ಲಿ ಎಲ್ಲಿ ಎಲ್ಲಿ?
ಅಲ್ಲಿ ರೋಡಲ್ಲಿ ಅಲ್ಲಿ
ಹಾಂ, ಹೊರ್ಗಡೆ?
ಅಲ್ಲ, ಒಳಗ್ ಒಳಗಡೆ.
ಹಾಂ, ಒಳಗಡೆ ಒಂದಿದೆಯಾ?
ಅದು ಹೊಸದು.
ನೋಡಿದ್ರ? ಹೊಸದಿದೆಯಾ? ಅಲ್ಲೂ ಹೋಗಿದ್ರಾ? ಅಲ್ಲೂ ಹೋಗಿದ್ರಾ? ಹ್ಞೂ, ಏನು ಇಷ್ಟ ನಿನಗೆ?
ಅದು ಅಂಬುತರಮ್ಮ ಮನೆ ಮನೆಯಲ್ಲಿ ನಾಯಿ ಒಂಟಿದೆತ್ತಿತ್ತು.
ಅಲ್ಲಿ ಬೆಕ್ಕಿದೆ, ಅಲ್ಲಿ ಒಳಗಡೆ ಬೆಕ್ಕಿದೆ. ಬೆಕ್ಕು
ನಮ್ಮ ಮೇಲೆ ನಮ್ಮ ಮನೆಯಲ್ಲಿ ಬೆಕ್ಕು ಬರಲ್ಲ.
ಬರಲ್ಲ ಯಾಕೆ?
ಬಾಯಿ ಮಚ್ಚುತ್ತೀವಿ ನಾನು, ಆಗ ಬರಲ್ಲ ನಾಯಿ.
ಹಾಂ ಹಾಂ, ಕಡ್ಡಿ ತಗೊಂಡು ಹೊಡಿತೀರಾ?
ಅಲ್ಲ, ನಮ್ಮ ನಮ್ಮ ನಾವು ಮನೆಯಲ್ಲಿ ಇರ್ತೀವಿ.
ಹ್ಞೂ, ಮನೆಯಲ್ಲಿರ್ತೀರಾ? ಸ
ನನ್ನ ನನ್ನ ಮನೆಯಲ್ಲಿ ಫುಲ್ ಕನ್ನಡಿ ಉಂಟು.
ಕನ್ನಡಿ
ಕನ್ನಡಿ ತುಂಬ ಉಂಟು,
ಹೌದಾ? ಎಲ್ಲಿತ್ತು?
ಕನ್ನಡಿ ತುಂಬ ಉಂಟು.
ಯಾಕೆ ಇಟ್ಕೊಂಡಿದ್ದೀರಾ?
ಅಂಗಡಿ ಇದೆಯಾ? ಕನ್ನಡಿ ಅಂಗಡಿ ಇಟ್ಟಿದ್ದೀರಾ?
ಕಂದ ಕನ್ನ ಕನ್ನಡಿ ಗೊಂಬೆ ಇಷ್ಟ ಉಂಟು.
ಗೊಂಬೆ ಉಂಟಾ? ಯಾರು ಕೊಡಿಸಿದ್ದು?
ಅದು ಅಷ್ಟೇ.
ಯಾರು ಕೊಡಿಸಿದ್ದು?
ಕನ್ ಕನ್ನಡಿ ತುಂಬ ಇದೆ.
ಕನ್ನಡಿ ತುಂಬ ಇದೆಯಾ? ಡ್ರೆಸ್ ಮಾಡ್ಕೊಳ್.
ಅಮ್ಮಂದು, ಅಪ್ಪಂದು, ನಂದು, ಅಕ್ಕಂದು.
ಓ, ಅಷ್ಟೊಂದು ಕನ್ನಡಿಗಳಿಟ್ಕೊಂಡಿದ್ದೀರಾ? ಏನು ಕಾಣಿಸುತ್ತೆ ಕನ್ನಡಿಯಲ್ಲಿ?
ನಾವು.
ಓ ಹೌದಲ್ಲ, ನಾವು ಕನ್ನಡಿ ನೋಡಿದ್ರೆ ನಾವು ಕಾಣಿಸ್ತೀವಿ. ಹಾಂ, ನೀವು ಡ್ರೆಸ್ ಮಾಡ್ಕೊಳ್ತೀರಾ?
ಅಪ್ಪ ಇಲ್ಲಿಗೆ ಇಲ್ಲಿಗೆ ಕನ್ನಡಿ ತಂದಿಬಿದ್ವಿ.
ತಂದಿರ್ತೀರ ಜೊತೆಯಲ್ಲಿ?
ಹ್ಮ್
ಅಂಗನವಾಡಿಗೂ ತಗೊಂಡೋಗ್ತೀರಾ? ಅಂಗನವಾಡಿಗೆ ಯಾಕೆ
ಇಲ್ಲ, ಅಂಗನವಾಡಿಗೆ ಅಂಗನವಾಡಿಗೆ ತರಲ್ಲ.
ಯಾಕೆ ಬೈತಾರಾ? ಮಿಸ್ ಬೈತಾರಾ? ಮಿಸ್ ಬೈತಾರಾ? ಹ್ಞೂ, ಟಾಟಾ ಬಾಬಾ ಹೇಳ್ಬಿಡು, ಹೇಳ್ಬಿಡು ಎಲ್ಲರಿಗೂ ಟಾಟಾ ಬಾಬಾ ಅನ್ಬಿಡು.
ಟಾಟಾ ಬಾಯಿ ಬಾಯಿ.
ಇಲ್ಲಿ
ಫ್ರೆಂಡ್ಸ್ ಬಾಯ್ ಬಾಯ್. ಕನ್ನ ಓದಿ ಚೆನ್ನಾಗಿ ಓದಿ ಹೋಮ್ವರ್ಕ್ ಮಾಡಿ, ಚಿತ್ರ ಬೈಸ್ಕೋಬೇಡಿ, ಅಮ್ಮನ ಹತ್ರ ತಿನ್ಕೋಬೇಡಿ, ಹೋಮದ ಆ ದಿನದೇ ಮಾಡಿ.
ಹೇಳು.
ಆಗ ಎಲ್ಲ ತಂದು ನಾ ಬರಲಾ? Tata bye bye, thank you everyone everyone.
ಅಚ್ಚಚ್ಚು ಬೆಲ್ಲದಚ್ಚು.
ಇಲ್ಲಿನಾರು ಎಲ್ಲಿನಾರು ಮನೇಲಿ ಹಂಗೇನೆ ಆಗ್ತಾ ಇರ್ತೀವಿ.
ಆಟ ಆಡ್ತೀರಾ? ಅಚ್ಚಚ್ಚು ಬೆಲ್ಲದಚ್ಚು.
ಹತ್ತತ್ತು ಬೆಲ್ಲದತ್ತು ಅಲ್ಲಿನಾರು ಗುಂಪೆ ಮದಲ್ಲಿ ಅಲ್ಲಿ
ಅಲ್ಲಿ ನೋಡು,
ಇಲ್ಲಿನವರು ಸಂಪಿಗೆ ಮರಲಿ ಗುಂಪುನವರು ಎರಡು ಗುಂಪು ಕಾಗೆ ಗುಂಪು. ಯಾವ ಕಾಗೆ? ಕಪ್ಪು ಕಾಗೆ. ಯಾವ ಕಾಗೆ? ಕಾಗೆ ಕಪ್ಪು ಕಾಗೆ. ಕಪ್ಪು ಕಪ್ಪು. ಯಾವ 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 ಕಪ್ಪು?
ಯಾವ ಕಪ್ಪು?
ದನ ಕಪ್ಪು.
ಹ್ಞೂ, ಮಡಿಕೆ ಕಪ್ಪು.
ಬಳಿಕೆ ಕಪ್ಪು.
ಯಾವ ಮಡಿಕೆ?
ಕೆ ಸಾರು ಮಡಿಕೆ. ಯಾವ ಸಾರು?
ಯಾವ ಸಾರು?
ಬೇಳೆ ಸಾರು. ಯಾವುದು ಬೇಳೆ ಸಾರು? ಯಾವ ಬೇಳೆ? ತಿನ್ನು ಬೇಳೆ. ಅಚ್ಚತ್ತು ಬೆಲ್ಲದತ್ತು. ಅಲ್ಲಿನೋರು ಅಲ್ಲಿನೋರು ಇಲ್ಲಿನೋರು ಸಂಪಿಗೆ ಮನೆಯಲ್ಲಿ ಗುಂಪು ನೋರು. ಯಾವ ಗುಂಪು? ಕಾಗೆ ಗುಂಪು. ಯಾವ ಕಾಗೆ? ಕಪ್ಪು ಕಾಗೆ. ಯಾವ ಕಪ್ಪು? ಕಾಗೆ ಕಪ್ಪು. ಯಾವ ಕಾಪು? ದೊನ್ನೆ ಕಪ್ಪು. ಯಾವ ಮಡಿಕೆ? ಸಾರು ಮಡಿಕೆ. ಯಾವ ಸಾರು? ಬೇಳೆ ಸಾರು. ಯಾವ ಬೇಳೆ? ತಿನ್ನು ಬೇಳೆ. ಯಾವ ತಿನ್ನು?
ಏಟು ತಿನ್ನು ಯಾವ ಏಟು, ದೊನ್ನೆ ಏಟು, ಯಾವ ದೊನ್ನೆ, ದಪ್ಪ ದೊನ್ನೆ, ಯಾವ ದಪ್ಪ, ಆನೆ ದಪ್ಪ, ಆನೆ ಯಾವ ಆನೆ, ಕಾಡು ಆನೆ, ಯಾವ ಕಾಡು, ದೊಡ್ಡ ಕಾಡು, ಯಾವ ಗುಡ್ಡ, ಮೈಕ್ ಬಿಡದ್ದ, ಮೈಕೊದ್ದ, ಯಾವ ಮೈಕು.
ಆಕಾಶವಾಣಿ ಮೈಕು.
ಆಸವ ಆಸಕ ಮಾದಿ ಬೈಕೋ.
ಆಕಾಶವಾಣಿ ಮೈಕು.
ಆಸ ಆಕಾಶ ಮಾದಿ ಮೈಕೋ.
ಯಾವ ಆಕಾಶವಾಣಿ? ಯಾವ ಆಕಾಶವಾಣಿ ಹೇಳು, ಯಾವ ಆಕಾಶವಾಣಿ?
ಹ್ಮ್ ಯಾವ ಯಾವ ಆಕಾಶ ಮಾದಿ?
ಮಡಿಕೇರಿ ಆಕಾಶವಾಣಿ.
ಮಡಿಕೇರಿ ಆಕಾಶವಾಣಿ.
ಕೇಳಿ ಕಾರ್ಯಕ್ರಮ
ಕೇಳಿ ಆಕೆ ಹಮ
ಅಚ್ಚಚ್ಚು ಬೆಲ್ಲದಚ್ಚು.
ಹತ್ತತ್ತು ಬೆಳೆದತ್ತು.
ವೆರಿ ಗುಡ್. ಕೇಳ್ತೀರಾ ಅಲ್ಲ?
ಆ
ಕೇಳ್ತಿ
ಕೇಳ್ತೀರಾ?
ಕೇಳ್ತೀರಾ ಅಲ್ವಾ?
ಹ್ಮ್
ಕಾರ್ಯಕ್ರಮ ಕೇಳ್ತೀರಾ ಅಲ್ವಾ?
ಹ್ಮ್ ಕತೆ ಕೇಳ್ತಿರತ್ತ.
ಅಮ್ಮನ್ ಕರಿ. ಯಾರು ಹೇಳ್ಕೊಟ್ಟಿದ್ದು ಆ ಹಾಡು?
ಅಕ್ಕ.
ಅಕ್ಕ. ಅಕ್ಕನ ಹೆಸ್ರೇನು?
ಅಲ್ವಾ.
ಅಜ್ವಾ. ಏನಂತ ಕರೆಯೋದು?
ಅದು ಅಷ್ಟಿದೆ.
ಅದ್ದು. ಅಷ್ಟೇನಾ? ಹೋಗೋಣ. ಇವತ್ತಿನ ಅಚ್ಚಚ್ಚು ಬೆಲ್ಲದಚ್ಚು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಪ್ರೀತಿಯ ಪೋಷಕರೇ, ನಿಮ್ಮ ಮನೆಯಲ್ಲೂ ಕೂಡ ಈ ರೀತಿಯ ಮುದ್ದು ಮಕ್ಕಳು ಮುದ್ದು ಮುದ್ದಾಗಿ ಮಾತನಾಡ್ತಾ ಇದ್ರೆ ಅಂತಹ ಮಕ್ಕಳನ್ನು ಕೂಡ ನೀವು ಮಡಿಕೇರಿ ಆಕಾಶವಾಣಿಯ ಚಿಣ್ಣರಲೋಕ ವೇದಿಕೆಯ ಅಚ್ಚಚ್ಚು ಬೆಲ್ಲದಚ್ಚು ಕಾರ್ಯಕ್ರಮದಲ್ಲಿ ಪರಿಚಯವನ್ನ ಮಾಡಿಸಿಕೊಡಲು ಪ್ರೋತ್ಸಾಹವನ್ನ ಕೊಡಬೇಕು. ಪೋಷಕರು ಮಕ್ಕಳಿಗೆ ಪ್ರೋತ್ಸಾಹ ಕೊಡದ ಹೊರತು ಮತ್ತೊಬ್ಬರು ಪ್ರತಿಭೆಯನ್ನು ಗುರುತಿಸುವುದಕ್ಕೆ ಸಾಧ್ಯವಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಏನಿದೆ, ನಾವು ಶಾಲೆಗೆ ಮಕ್ಕಳನ್ನ ಕಳುಹಿಸ್ತೀವಿ, ಶಾಲೆಯ ಶಿಕ್ಷಕರು ಅಥವಾ ಶಿಕ್ಷಕರಿಂದ ನಮ್ಮ ಮಕ್ಕಳ ಪ್ರತಿಭೆಯನ್ನು ಗುರುತಿಸುತ್ತಾರೆ ಅಥವಾ ಗುರುತಿಸುತ್ತದೆ ಎನ್ನುವ ಭಾವನೆ ಸಹಜ. ಆದರೆ ಅವರು ಗುರುತಿಸುವುದಕ್ಕೂ ನೀವು ಗುರುತಿಸುವುದಕ್ಕೂ ಬಹಳ ವ್ಯತ್ಯಾಸ ಇದೆ. ಶಾಲೆಯಲ್ಲಿ ಎಷ್ಟೆಲ್ಲ ಮಕ್ಕಳಿರ್ತಾರೆ, ಶಿಕ್ಷಕರು ಎಷ್ಟು ಅಂತ ಗಮನವನ್ನ ಕೊಡ್ತಾರೆ. ಈ ಅಂಶವನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕು.
ಅಂದ ಹಾಗೆ ಸೋಮವಾರದಿಂದ ಶುಕ್ರವಾರದವರೆಗೆ ಕಾರ್ಯಕ್ರಮದ ಮುಖ್ಯಸ್ಥರನ್ನ ಸಂಪರ್ಕಿಸಿ ನಿಮ್ಮ ಮಕ್ಕಳನ್ನ ಪರಿಚಯಿಸುವತ್ತ ಗಮನ ಹರಿಸುವಿರಿ ಎಂದು ಹೇಳುತ್ತಾ ಇವತ್ತಿನ ಅಚ್ಚಚ್ಚು ಬೆಲ್ಲದಚ್ಚು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ನಿಮ್ಮ ಭೇಟಿ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಚಿಣ್ಣರಲೋಕ ಕಾರ್ಯಕ್ರಮದಲ್ಲಿ ನೇರ ಫೋನ್ ಇನ್ ಕಾರ್ಯಕ್ರಮದೊಂದಿಗೆ. ಪ್ರೀತಿಯ ಮಕ್ಕಳು ಕಲಿತಿರುವಂತಹ ಹಾಡು, ಕಥೆ, ಕವನ, ಭಾಷಣ, ತಮ್ಮ ಪಠ್ಯದಲ್ಲಿ ಇರುವಂತಹ ಪದ್ಯಗಳನ್ನು ಕೂಡ ಹೇಳಬಹುದು, ಹಾಡಬಹುದು. ಇಷ್ಟು ಹೇಳುತ್ತಾ ಗಡಿಯಾರದತ್ತ ಮುಖ ಮಾಡಿದ್ರೆ ಬೇಗ ಕಾರ್ಯಕ್ರಮವನ್ನು ಮುಗಿಸ್ಲೇಬೇಕು ಅಂತ ಹೇಳ್ತಾ ಇದೆ. ಸಮಯ ಯಾರನ್ನು ಕಾಯೋದಿಲ್ಲ ಅಲ್ವಾ? ಮುಕ್ತಾಯ ಮಾಡೋಣ ಕಾರ್ಯಕ್ರಮ. ನಮ್ಮೆಲ್ಲ ಮುದ್ದು ಪುಟಾಣಿಗಳಿಗೆ ಕಾರ್ಯಕ್ರಮವನ್ನ ಆಲಿಸಿದಂತಹ ಪ್ರೀತಿಯ ಶ್ರೋತೃಗಳಿಗೆ ನಮಸ್ಕಾರ, ಶುಭ ಸಮಯ.
ಇದುವರೆಗೆ ಕಾರ್ಯಕ್ರಮ ಅಚ್ಚಚ್ಚು ಬೆಲ್ಲದಚ್ಚು.
ಅಚ್ಚಚ್ಚು ಬೆಲ್ಲದ ಅಚ್ಚು, ಅಲ್ಲಿ ನೋಡು ಇಲ್ಲಿ ನೋಡು, ಸಂಪಂಗಿ ಮರದಲ್ಲಿ ಗುಗ್ಗು ನೋಡು.
ಪುಟಾಣಿಗಳೇ,
ಫಾತಿಮಾ ಇಜ್ನಾಳೊಂದಿಗಿನ ಮಾತುಕತೆಯ ಮುಂದುವರೆದ ಹಾಗೂ ಕೊನೆಯ ಭಾಗವನ್ನು ಕೇಳಿದಿರಿ.
ಪ್ರಸ್ತುತಿ ಎಂ ಶಕುಂತಲಾ.
ಇದು ಇಂದಿನ ಚಿಣ್ಣರಲೋಕ.
ಚಿಣ್ಣರಲೋಕ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.